ನಾನು ಅದಕ್ಕೆ ಮತ್ತೆ ಇಂಥವೆಲ್ಲ ಮಾಡೋಕೆ ಹೋಗಲ್ಲ. ನಮ್ಮ ಹುಡುಗರಿಗೆ ಬುದ್ಧಿ ಇಲ್ದಲೇನೆ ಇಂಥ ಮಾಡ್ಕೊಂಡ್ ಕುಕ್ಕೊಂಡ್ರು ಹೋಗತ್ತ. ಏ ನಮ್ಮ ಹುಡುಗರಿಗೆ ಏನು ಹೇಳ್ಬೇಕು ಏನೋ ಒಂದು ಗೊತ್ತಾಗಲ್ಲ.
ಮಾಡೋದೆಲ್ಲ ಮಾಡಿ ಈಗ ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೊಂಡಾಳಿ. ಎದ್ ನಡಿಯ ಅಷ್ಟೇ ಒಳಕ್ಕೆ. ಈಗ ತಲೆ ಮೇಲೆ ಎತ್ಕೊಂಡು ಕೈ ಎತ್ಕೊಂಡು ಕೂತ್ಕೊಂಡು ಅಳ್ತಾ ಇದ್ದಾಳೆ. ಮುಂದಾಗ್ಲಿ ಬೊಗಳ್ಬೇಕಿಲ್ಲ ಹಿಂಗೆ ಮಾಡಬೇಡ್ರಿ ಅಂತ.
ನಾನೇನು ಮಾಡಿದೆ? ನೀನು ಒಳ್ಳೆ ನನ್ ಏನಕ್ಕೆ ಬೈತೀಯಪ್ಪ? ಹೇಳು, ನಾನೇನು ಅಂಥದ್ದು ಮಾಡಿಲ್ಲ, ನನ್ನ ಯಾಕೆ ಬೈತೀಯ ನೀನು? ನನ್ನ ಭಯ ಅಂತದ್ದೇನು ಹೇಳು? ಹಾಂ, ನಾನೇನು ಮಾಡಿದ್ದೀನಿ, ನನ್ನ ಯಾಕೆ ಬೈತಾ ಇದೀಯ ನೀನು?
ಹೇಳ್ಬೇಕಿಲ್ವೇ? ನಿನ್ನ ತಾಯಿ ಆದಳು ಅಂತವ್ ಹೇಳ್ಬೇಕಣೆ ಮಕ್ಕಳಿಗೆ, ಮಾಡಬೇಡ್ರಿ ಅಂತವ, ಅಂತವ್ ಯಾಕೆ ಮಾಡಿರಿ ಅಂತ ಹೇಳಿ ಹೇಳ್ಬೇಕು. ಅವಕ್ಕೇನೋ ಬುದ್ಧಿ ಇಲ್ಲ ಅಂತ ಮಾಡಿ ಕೂತ್ಕೊಂಡು ಹ್ಞೂ ಪೊಲೀಸ್ನವ್ರು ಕರ್ಕೊಂಡೋಗ್ಯಾರ ಅಂತ ಹೇಳ್ತೀಯ. ನಮ್ಮ ಮರ್ಯಾದೆ ಊರಾಗಿ. ಇನ್ನಾನ ಅವ ಅವಳಿಗೂ ಮ ಅವಮ್ಮನಿಗೂ ಮದುವೆ ಆಗಿಲ್ಲ, ಅವನಿಗೂ ಮದುವೆ ಆಗಿಲ್ಲ, ಇಬ್ಬರೊಳಗೂ ಮದುವೆ ಆಗಿಲ್ಲ. ಕೊಡೋರು ತರೋರು ಮನೆಯಾಗೆ ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಇಂಥವೆಲ್ಲ ಮಾಡಿದ್ರೆ ಯಾರನ್ನ ಹೆಣ್ಣು ಕೊಡೋದು ಕಾಮದು ಮಾಡ್ತಾರೆ. ಹೋಗ್ತಿಲ್ವ ಇಸ್ಕೆ ಹೋಗತ್ತ. ನೀವು ಬೋ ಮುಂತಾಗ್ಲಿ ಹೇಳೋಕ್ಕಾಗ್ದಲ್ಲಿ ಈಗ ಕಿಸಿತ ಕುಕ್ಕಂತಾಳಿ.
ಹೇಳ್ದೆ ಕಣಪ್ಪ, ಹೇಳ್ದೆ ಬೇಡ ಪಾಪ ಸುಮ್ಮನಿರಿ. ಅವು ನನಗೆ ಮಾಡಿದ್ಮೇಲೆ ಹೇಳಿವು, ನಾವು ಮಾಡಿದೀವಿ ಅಂತ ಹೇಳಿವು. ಆಮೇಲೆ ನಾನೇನು ಹೇಳ್ದೆ, ಎಲ್ಲೂ ಮಾತಾಡಕ್ ಹೋಗ್ಬೇಡ್ರಿ, ಸುಮ್ಮನಿರಪ್ಪ, ಯಾಕೆ ಬೇಕು ಈಗ ಸುಮ್ಮನಿರ್ರಿ, ಮಾಡಿದಿರ್ತಾನೆ ಇವಾಗ ಸುಮ್ಮನಿದ್ಬಿಡ್ರಿ, ಯಾತಗೂ ಹೇಳ್ಕೆಬೇಡ್ರಿ ಅಂದೆ. ಹ್ಞೂ, ಅದೇ ಒಂದಾಗುತ್ತೆ ನಾ ಮಾಡ್ಕೊಂಡು ಆಗ್ಲಲ್ಲ ನಾವು ಒಂದ್ಸಲಿ ತಾರು ಬೇರೆ ಬರೋರು ಅವ್ರ ತಾಗೆ ಅದನ್ನ ಮಾತಾಡಿ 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 ಅವಳು ಸೌಡಮ್ ಕೇಳಿಸ್ಕೆ ಬಿಟ್ಲು. ಇಲ್ಲಿ ಗೇಟಿನ ಸಿಂದಕ್ಕೆ ಬಂದು ಕೂತ್ಕೊಂಡವಳೆ, ನಾವು ನೋಡಿಲ್ಲ, ಇಲ್ಲಿ ನಿಂತ್ಕೊಂಡು ಮಾತಾಡೇವ ಎರಡೂನು. ಏನು ಮಾಡೋಣಪ್ಪ, ಏನು ಮಾಡೋಣ, ಏನು ಮಾಡ್ಬೇಕು ಅನ್ನೊಂದು ಗೊತ್ತಾಗಲ್ಲ.
ಅನುಭವ್ಸು, ಅನುಭವಿಸ್ದಾಗ್ಲೇ ಗೊತ್ತಾಗೋದು, ಯಾರಿಗೇನು ಹೇಳ್ದಾಗ ಗೊತ್ತಾಗಲ್ಲ. ಹ್ಞೂ, ಅನುಭವಿಸ್ದಾಗ ಗೊತ್ತಾಗುತ್ತೆ.
ಇನ್ನು ನ್ಯಾವೇದನ ಆಗಿದ್ರೆ ನಮ್ಮ ಬಾಳೆ ಯಾಕೆ ಹಿಂಗಾಗತ್ತಾಗ? ನಿನ್ನ ನ್ಯಾವೇದನ ಅಲ್ಲ, ಬರೀ ಮಾಡಿರೋದೆಲ್ಲ ಕುಡಿಯೋದು, ಬರೀ ಹಾಳು ಮಾಡೋದು, ಹಿಂಗೇನೆ ನಿಂದು. ಬರೇ ಎಲ್ಲಾನ ಎಲೆದೆಲೆ ತಕ್ಕ ಹಿಂಗೆ ಬಂದೆ. ಏಳು ದುಡ್ಡು ಹಸೆಲೆ ಎಸೆಲೆ ಹೆಂಗೆ ಮಾಡಿ ಹೆಂಗೆ ಮಾಡ್ತಾರೆ. ಹಾಂ, ನೀನು ಒಂದು ಈಟನು ಮಕ್ಳ ಬಗ್ಗೆ ಚಿಂತೆ ಮಾಡಲ್ಲ, ಮನೆ ಬಗ್ಗೆ ಚಿಂತೆ ಮಾಡಲ್ಲ, ಬರೇ ಕುಡ್ದು ದುಡಿಯೋದು ಕುಡಿಯೋದು ದುಡಿಯೋದು ಕುಡಿಯೋದು ಅಷ್ಟು ಬಿಟ್ರೆ ನೀನು ಇನ್ನೇನು ಬೇರೆ ಏನು ಚಿಂತೆ ಮಾಡಲ್ಲ. ಮನೆ ಮಂತನದ ಮೇಲೆ ದೃಷ್ಟಿನೇ ಇಲ್ಲ. ಹಾಂ ನೋಡಿ ಇವಾಗ ಬರೇನೆ ಬೈತೇನೆ ಹೊರ್ತು ನೋಡಿ ಹೋಗೋಣ ಮಾಡೋಣ, ನಂತಾಗ ಈಟ ಒಟ್ಟ ಐತೆ ದುಡ್ಡು, ನೋಡಿ ಒಂದಿಟ್ಟು ದುಡ್ಡು ಖರ್ಚು ಮಾಡಿ ಆದ್ರೂ ಆತು, ಏನೋ ತಪ್ಪಾಗದಾಗೈತೆ ಬಿಡಿಸ್ಕೊಂಬರೋಣ ಬೇಲ್ ತಕೊಂಡು ಅಂಬ ಮಾತೇ ಬರಲ್ಲ ನಿನ್ನ ಬಾಯಾಗೆ, ಮಾತೇ ಬರಲ್ಲ.
ನಾನು ಹೇಳಿದ್ನಿ ಹಂಗೆ ಮಾಡ್ರಿ ಅಂತ. ಹ್ಞೂ ಹೋಗು, ನನಗೇನು ಹೇಳ್ತೀಯ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಅಂತ ನನ್ನ ಮಕ್ಕಳಿದ್ರೆ ಇನ್ನೇನಮ್ಮ, ನಾವು ಇಂಥ ಮಕ್ಕಳನ್ನ ಹೆಚ್ಕೊಂಡು ಏನು ಮಾಡೋಕ್ಕಾಗಲ್ಲ. ನಮ್ದೇನು ಹಣೆ ಬರೋರೋ ಏನೋ, ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ರಮಂಟಿ ಯಾಕಂಟಿ ಅಳ್ತಾ ಇದೀಯಾ? ಏನು ಮಾಡೋಣಮ್ಮ, ಅಳ್ದ ಏನು ಮಾಡೋಣ, ಏನು ಮಾಡ್ಬೇಕು ಏನೋ ಕಣೆ ತಾರಮ್ಮ, ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ಬಿಡಿಸ್ಕೊಂಬರ್ಬೇಕಲ್ಲಮ್ಮ ಅವರಿಬ್ರನ್ನ. ಅಯ್ಯಪ್ಪ ನಾನು ಬೈತಾನೆ, ನಿನಗೆ ಹೇಳ್ಬೇಕು ಅಂಬದು ಗೊತ್ತಾಗ್ಲಿಲ್ವೇನೆ? ಆ ಹುಡುಗರ್ಗೆ ಹೇಳಕ್ ಆಗ್ತಿರ್ಲಿಲ್ವೇನೆ ನೀನು? ಹಾಂ, ಹೇಳ್ಬೇಕು ಅಂಬದು ಗೊತ್ತಾಗ್ಲಿಲ್ವೇ ಅಂತ ಬೈತಾನೆ ಅಪ್ಪ ನನ್ನ. ಹಾಂ, ನಾನೆಲ್ಲ ಏನು ಹೇಳೋಣಮ್ಮ ನೋಡಮ್ಮ.
ಬಿಡು, ಅಳ್ಬೇಡ, ಯಾಕೆ ಅಳ್ತೀಯ? ಅವರೆಲ್ಲನ ಬರ್ತಾರೆ, ನೀನೇನು ಚಿಂತೆ ಮಾಡ್ಬೇಡ, ಸುಮ್ಮನಿರು. ಯಾರಾದ್ರೂ ಬಿಡಿಸ್ಕೊಂಬತ್ತಾರೆ. ಯಾರು ಬಿಡಿಸ್ತಾರೆ, ಯಾರು ಬಿಡಿಸೋಲ್ಲ. ಸುಮ್ಮನಿರ್ಬೇಕಾಯ್ತು. ನಮ್ಮ ಹುಡುಗರು ಇಂಥದ್ದು ಯಾತು ಮಾಡಕ್ಕೆ ಹೋಗ್ಬಾರ್ದಾಯ್ತು. ಅವ್ರು ಏನಾನ ಮಾಡ್ಕೊಂಡು ಹಾಳಾಗೋಗ್ಲಲ್ಲ. ನಮ್ಮ ಮನೆಯವ್ರಕ್ಕೆ ನಮ್ಮ ನಮ್ದೇನೈತೆ ಅಷ್ಟು ನೋಡ್ಕೊಂಡು ನಾವು ಸುಮ್ಮನಿರೋದು ಕಲಿಬೇಕು. ಸುಮ್ಮನಿರು, ಅಳ್ಬೇಡ, ಸುಮ್ಮನಿರು, ಯಾಕೆ ಅಳ್ತೀಯ? ಈಗ ಯಾರೇ ಆಗಲಿ ಅವ್ರ ಮನ್ಯಾಗ ಅವರು ಎಲ್ಲ ಸರಿಯಾಗೈತೆ, ಎಲ್ಲ ನಾವು ಮಾಡಿದೀವಿ, ನಮಗೆ ದುಡ್ಡು ಕಾಸಿನ ಏನು ಬರ ಇಲ್ಲ, ನಾವೆಲ್ಲದಕ್ಕೂ ಚೆನ್ನಾಗಿದ್ದೀವಿ ಅಂತಂದ್ರೂ ಅವೆಂಥ ಶ್ರೀಮಂತರಾಗಲಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ ಬಿಡಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋದು ಬಿಡಲ್ಲ, ಬೇರೆಯವ್ರದ್ದು ಹಿಂಗೊಂದಿಷ್ಟು ಯೋಚನೆ ಮಾಡೇ ಮಾಡ್ತಾರೆ ಜನ. ಏನು ಮಾಡೋಕ್ಕಾಗಲ್ಲ. ಹ್ಞೂ, ನೀನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ನೀನು ಅಂದ್ಕೊಂತೀಯ, ಆದರೆ ಅವ್ರಿಗೆ ಅದು ಗೊತ್ತಾಗಬೇಕಲ್ಲ. ಅಲ್ಲ, ಅವ್ನು ಯಾರು ನನ್ನ ಮಾತಾಡಿಸ್ಕೆಂಬ್ಲಮ್ಮ, ನಮಗೆ ಬರೋ ಲಾಭ ಏನೇ? ಅವ್ರು ಯಾರು ನನ್ನ ಮಾತಾಡಿಸ್ಲಿ, ಯಾರು ತಗನ ಸೆನಕ್ಕಿರ್ಲಿ, ನಮ್ಗೆ ಏನು ಹೇಳು? ಹಾಂ, ನಾವು ಒಟ್ಟಿನಲ್ಲಿ ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿರೋದು ನೋಡ್ಬೇಕೆ ಹೊರ್ತು ಸುಮ್ಮನೆ ಅವ್ರವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಏನು ಬರಂಗೈತೆ ತರಮ? ಹಾಂ, ಈ ಹುಡುಗರು ಸುಮ್ಮನೆ ಇರ್ದ ಅಲ್ದಲೇ ಅವ್ರು ನೋಡಿ ಇದು ಮಾಡ್ಕೊಂಡ್ರು. ಇವಾಗ ಏನಾನ ಬಂತೇನೆ, ಆದಾಯ ಬಂತೇನೆ, ನಷ್ಟನೇ ಹೊರ್ತು ಆದಾಯ ಏನಿಲ್ಲ ಕಣೆ. ಹ್ಞೂ, ಆದಾಯ ಏನಿಲ್ಲ. ಎಷ್ಟು ನಾವು ಇವತ್ತು ಕಷ್ಟಪಟ್ಟು, ನಾನು ಎಷ್ಟು ಕಷ್ಟಪಡ್ತೀನಿ ಬಿಡು. ಏನಾನ ಈ ಹುಡುಗರು ಕಷ್ಟಪಡ್ಲೇಳಂತೆ ಬೆಂಗಳೂರಿಗೆ ಕಳಿಸ್ದೆ, ಅಲ್ಲಿ ಈಟ ವಾಟ ಇದು ಮಾಡ್ಕೊಂಡು ಬಂದರು, ಇಲ್ಲಿಗ ಇಂಥ ಮಾಡ್ತಾವೆ ಹೋಗತ್ತ. ಕಣ್ಣಿಗೆ ಕಮ್ದಂಗೆ ಅಲ್ಲಿ ಬೆಂಗಳೂರಾಗ ಇದ್ದಿದ್ರು ಪರವಾಗಿಲ್ಲಮ್ಮ ತಾಯಿ, ಅಲ್ಲೇನು ಕಣ್ಣಿಗೆ ಕಾಮ್ತಿರ್ಲಿಲ್ಲ. ಏ ಹೋಗು, ಇದೆಲ್ಲ ಯಾರಿಗೆ ಬೇಕಮ್ಮ ತಾಯಿ ಅನ್ಸುತ್ತೆ ಹೋಗತ್ತ. ನಮ್ಮ ಹುಡುಗರು ಸುಮ್ಮನೆ ಇಲ್ದಲ್ದಲೆ ಎಂಥ ಕೆಲಸ ಮಾಡ್ಕೊಂಡ್ವಪ್ಪ ಅನ್ಸುತ್ತೆ ನೆನೆಸ್ಕೊಂಡ್ರೆ. ಇವಾಗ ಇದೊಳ್ಳೆಯ ತಲೆಗೆ ತಂದ್ಕೊಂಡ್ವಲ್ಲಪ್ಪ ನಾವು, ಸುಮ್ಮನಿದ್ರೂ ಇರ್ಬೋದಾಗಿತ್ತು. ಏನು ಗ್ರಾಚಾರ, ಏನು ಗ್ರಾಚಾರಕ್ಕೆ ಹಿಂಗಾತೋ ಏನೋ ಅಮ್ಮಂಗಾಗುತ್ತೆ ಕಣೆ ತರಮ್ಮ, ನೆನೆಸ್ಕೊಂಡ್ರೆ ಏನು ಮಾಡಾನೆ. ಥೋ ದೇವ್ರೇ. ಬಿಡ್ ಮಾರಮಂಟೆ, ಅಂಥದ್ದು ಏನಾಗಿಲ್ಲ, ಯೋಚನೆ ಮಾಡ ಅಂಥದ್ದು. ಯಾಕೆ ಯೋಚನೆ ಮಾಡ್ತೀಯ ನೀನು? ಹಾಂ, ದೇವ್ರು ನೀನು ಚೆನ್ನಾಗೇ ಇಕ್ಕೇವನೆ, ಅದೊಂದಿಟ್ಟು ನಿಮ್ಮ ಹುಡುಗರನ್ನ ಬಿಡಿಸ್ಕೊಂಬರ್ಬೇಕು ತಾನೆ. ನೀನು ದುಡ್ಡು ಖರ್ಚು ಮಾಡಿ ಒಂದಿಷ್ಟು ಬೇಲ್ ತಗೊಂಡು ಬಿಡಿಸ್ಕೊಂಬ, ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರನ್ನೇನು ಕೇಳೋಕೆ ಹೋಗ್ಬೇಡ. ಹಾಂ, ಕೇಸ್ ವಾಪಸ್ ತಗೊಳ್ರಿ ಹಂಗೆ ಹಿಂಗೆ ಅಂತಾನೆ ಯಾತ ಕೇಳೋಕೆ ಹೋಗ್ಬೇಡ, ಸುಮ್ಮನಿರ್ರಿ ಒಟ್ಟು. ಯಾಕೆ ಸುಮ್ಮನೆ ಈಗ ಅವರು ತಗೊಂಬದು ಇಲ್ಲ, ನೀನು ಎಷ್ಟೇ ಕೇಳ್ಕೊಂಡ್ರು ಅವ್ರು ಹಂಗೇನೆ ಬೋಲಿನ ಜಂಬ ಮಾಡ್ತಾರೆ ಹೊರ್ತನು ಅವರು ತಗೊಂಬಲ್ಲ ಕೇಸ್ ವಾಪಸ. ಅದಕ್ಕೆ ಅವ್ರನ್ನ ತಗೊಳ್ರಿ ಅಂತ ಕೇಳೋಕ್ಕೂ ಹೋಗ್ಬೇಡ. ಈಗ ದುಡ್ಡು ಏಟೊಂದು ದುಡ್ಡು ಬೇಕಂತೆ. ಹ್ಞೂ, ಅದಕ್ಕೆ ನಾನು ಸೊಳಮ್ಮನ ಕೇಳೋಣ ಅಂತ ಇದ್ದೀನಿ. ಹೋಗಿ ಸೊಳಮ್ಮ ಕೇಸ್ ವಾಪಸ್ ತಗೊಳಮ್ಮ, ಏನಾಯ್ತು ಈಗ ತಪ್ಪಾತು, ನಾ ಬೇಕಾದ್ರೆ ನಾನೇನೆ ನಮ್ಮ ಹುಡುಗನ ಕೈಯಿಂದಲೇ ಬೇಕಾದ್ರೆ ಎಲ್ಲ ಅಳಿಸ್ತೀನಿ ಅದನ್ನು. ತಪ್ಪಾತು ಕಣಮ್ಮ, ನಿಮ್ಮ ಸುದ್ದಿ ಬರಲ್ಲ ಇನ್ಮೇಲಿಂದ ಅಂತ ಹೇಳಿ ನಾನು ಎಲ್ಲನ ಅದನ್ನು ಅಳಿಸಿಸ್ತೀನಿ. ಚೌಡಮ್ಮನ ಕೇಳ್ತೀನಿ. ದುಡ್ಡು ಮುಗಿತೈತಲ್ಲಮ್ಮ, ಹ್ಞೂ, ದುಡ್ಡು ಒಟ್ಟು ಸಾಲ ಮಾಡಬೇಕಲ್ಲ ನಾನೀಗ. ಒಡವೆ ಕಿವೆಗಳ ಜುಮ್ಕೆನು ಬೆಂಡಲ್ಲೇ ಇದ್ದಾವೆ ನನ್ನವು, ಜುಮ್ಕೆ ಬೆಂಡಲ್ಲಿ ತಣಗಿಕ್ಕಿ ಅದ್ರ ಜೊತೆಗೆ ನನ್ನ ಗಿಟ ಒಟ ಐತೆ, ಅವ್ರೊಂದಿಟ್ಟು ದುಡ್ಕೊಂಬಂದಿದ್ರು ಬೆಂಗಳೂರಿಂದನ, ಅದು ಅದು ಹಾಕಿ ಎಲ್ಲನ ಬಿಡಿಸ್ಕೊಂಬರೋಣ ಅಂತ ಇದ್ದೀನಿ. ಏನು ಮಾಡೋಣ ಇವಾಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಖರ್ಚಾಗುತ್ತಂತ ಒಟ್ಟು ಬೇಲ್ ತಗೊಂಡು ಬಿಡಿಸ್ಕೊಂಬರ್ಬೇಕಂದ್ರೆ ಒಟ್ಟು ಅಲ್ಲಿ ಇಲ್ಲಿ ಪಾಟ್ ಬೀಳಬೇಕು, ಒಟ್ಟು ದುಡ್ಡು ಖರ್ಚು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೇನೆ ಇನ್ನೇನು ಮಾಡೋಣ? ಹ್ಞೂ, ಮಕ್ಕಳು ನಾವು ಬಿಟ್ಕೊಂಡು ಇರೋಕ್ಕಾಗಲ್ಲ. ಜೈಲ್ಗೆ ಹೋಗ್ಯಾರ ನಮ್ಮ ಮಕ್ಕಳು ಅಂದ್ರೆ ನಮಗೆಲ್ಲ ಸಮಾಧಾನ ಆಗುತ್ತೆ, ಇಲ್ಲಿ ಉಂಡಿ ತಿಂದು ನೆಮ್ಮದಿ ಆಗುತ್ತೆ. ರಾತ್ರಿ ಎಲ್ಲ ನಿದ್ದು ಬರ್ಲಿಲ್ಲ ಗೊತ್ತೇ, ರಾತ್ರೆಲ್ಲ ಹಿಂಗೆ ಕಣ್ಣು ಮುಚ್ಚಲಿಲ್ಲ, ಕಣ್ಣು ಮುಚ್ಕೊಂಡ್ರೆ ಸಾಕು ನಮ್ಮ ಹುಡುಗರ್ದೇ ಚಿಂತೆ. ಅಯ್ಯೋ ನಮ್ಮ ಹುಡುಗರು ಹೆಂಗೆ ಇದಾವ ಏನೋ ಜೈಲಾಗೆ, ಯಪ್ಪ ಏನು ಮಾಡ್ತಾ ಇದಾರೋ ಏನೋ, ಅಲ್ಲಿ ಹೆಂಗಿರ್ತಾರಪ್ಪ. ನಮ್ಮ ಅಮ್ಮಣಿ ಮೊದಲೇ ಸೂಕ್ಷ್ಮೇಳು, ಅವಳಿಗೆಲ್ಲ ಚೆನ್ನಾಗಿರ್ಬೇಕು, ಹಾಸಿಗೆ ಮಕ್ಳು ಓದ್ಕೆ ಮಕ್ಕಳಿಗೆ ಹಾಸಿಗೆ ಆಗ್ಬೇಕು, ಮನಿಕೆ ಮಕ್ಳು ನಮ್ಮ ಅಮ್ಮನಿಗೆ. ಹ್ಞೂ, ಅಲ್ಲಿ ಹೆಂಗೆ ಮಾಡಿಳಪ್ಪ ಏನಪ್ಪ ಅಮ್ಮಂಗಾತ್ ನನಗೆ ಹೋಗತ್ತ. ಹ್ಞೂ ಅಯ್ಯಪ್ಪ ಭಾಳ ಕಷ್ಟ, ಹೆಂಗೆ ಮಾಡಿಳೋ ಏನೋ. ಅಲ್ಲಿ ಬೇರೆ ಸೊಳ್ಳೆ ಕಾಟ, ಅವಳಿಗೊಂದು ಸೊಳ್ಳೆ ಕಡಿದ್ರಾಗಲ್ಲ ನಮ್ಮ ಅಮ್ಮನಿಗೆ. ಹ್ಞೂ, ನಮ್ಮ ಜೀವಿತಿಗೆ ಹ್ಞೂ ಸೊಳ್ಳೆ ಕರೆದ್ರಾಗಲ್ಲ. ನಮ್ಮ ಹುಡುಗಿನ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂತಾನೆ, ಆದ್ರೆ ನಮ್ಮ ಹುಡ್ಗಂಗೆ ನಮ್ಮ ಹುಡುಗಿಗೆ ಸೊಳ್ಳೆ ಕಡಿದ್ರಾಗಲ್ಲ. ಅದೇ ಒಂದು ಸೊಳ್ಳೆ ಕಡಿದ್ರೆ ಸಾಕು ದದ್ದದ್ದ ಬಿಡುತ್ತೆ. ಹಂಗೇನೆ ಭಾಳ ಸೂಕ್ಷ್ಮ ನಮ್ಮ ಅಮ್ಮಣಿ. ಅಯ್ಯಪ್ಪ ನನಗೆ ಅದೇ ನಮ್ಮ ಹುಡುಗರು ನೆನೆಸ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಉಂಡ್ರು ತಿಂದ್ರು ಅಮ್ಮಂಗೆ ಆಗ್ತೈತೆ. ಏನಂತ ಮಾಡಬಾರ್ದು ಮಾಡಿ ಸುಮ್ಮನಿರಿ ಅಂತೆಂತ ಏನೇನ ಒಳ್ಳೆ ಕೆಟ್ಟ ಕೆಟ್ಟ ಕೆಲ್ಸಗಳು ಮಾಡಿ ಜೈಲಿಂದ ಹೊರಗೆ ಬಂದಿರಾರೇ ಇದ್ದಾರೆ ಎಂತೆಂತ ಅದೆಲ್ಲ ಮಾಡಿ ಸುಮ್ಕಿರಿ. ಯಾಕೆ ನೀನು ಯಾಕೆ ಯೋಚನೆ ಮಾಡ್ತಿ? ಯಾವ್ದಾನ ಹೆಸ್ರು ಬರ್ದಿರೋದಕ್ಕೆಲ್ಲ ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಅವಳು ಏನಿದೆ ಕಂಪ್ಲೇಂಟ್ ಕೊಡೋವಂಥ ವಿಷಯನೇ ಇಲ್ಲೇ ಬಗೆಹರಿಸ್ಕೊಬೋದಾಯಿತ್ತು. ಅದು ಕಂಪ್ಲೇಂಟ್ ಅದು ಇದು ಅಂತ ಓಡೋಗ್ಯವಿ. ಹ್ಞೂ ಹೇಳತ್ಲಾಗಿ ಅವು ಒಂಥರ ಹಂಗೇನೆ. ಹ್ಞೂ ಇಲ್ಲ ಇಲ್ಲ ನಾ ಬಗೆಹರಿಸ್ಕೋಬೇಕಾ, ಹಿಂಗೆ ಮಾಡಬೇಡ ಕಣಪ್ಪ ಅಂತ ಹೇಳಿದರೆ ಸುಮ್ಕಾಗಾರು. ಯಾಕಪ್ಪ ಹಿಂಗೆ ಬರ್ದೆ, ಅದರಿಂದ ಏನು ಸಿಗಂಗೈತೆ, ಹಿಂಗೆ ಮಾಡಬೇಡ ಅಂತ ಹೇಳಿ ಹೇಳ್ಬೇಕಾ? ಆದ್ರೆ ಅದು ಬರಲ್ಲಲ್ಲಮ್ಮ ನಮ್ಮಂಥವ್ರಿಗೆ, ಇಂಥವೆಲ್ಲ ಸೊ ಬರಲ್ಲಮ್ಮ. ನನಗೆ ನಾನು ನಿಲ್ಲೋಡ, ನಾನು ಒಬ್ರಿಗೆ ಸು ಸುದ್ದಿ ಸಿಗ್ತಿರ್ಲಿಲ್ಲ, ನಾನು ಹಂಗಿರ್ತಿದ್ದೆ. ಆಗ ನಾನು ಎಲ್ಲಾರ ತಗೋ ಮಾತಾಡಿ ಎಲ್ಲಾರ ತಗೋ ಚೆನ್ನಾಗಿರ್ತಿದ್ದೆ. ನಾನು ಯಾರ ತಗೋ ಹಿಂಗೆ ಜಗಳ ಮಾಡ್ಕೊಂಬಕ್ ಹೋಗ್ತಿರ್ಲಿಲ್ಲ. ನಮ್ಮ ಹುಡುಗರೇ ಸುಮ್ಕಿರಲ್ಲ ಕಣಮ್ಮ. ಇವಾಗಿನ ಕಾಲದ ಇವಾಗಿನ ಕಾಲ ಕುಲ್ಡಕಂಬ ಚೆನ್ನಾಕಂದ್ರೆ ಯೋಟ ಇದಿರುತ್ತೆ, ಮಾತ್ನಾಗೆ ಐತೆ, ಬಾಯಾಗೆ ಬಂಗಾಳಿ ಮಾತ್ನಾಗೇನೆ ತುಪ್ಪ ಸುರಿಸ್ತಾರೆ. ಹ್ಞೂ ನಾನು ಹಂಗೆ ಇದ್ದಿದ್ದೀ ನಾನು ಮಣಿ ಅಕ್ಕ ಅನ್ಕೊಂಡು ಚೆನ್ನಾಗಿ ಮಾತಾಡ್ಸ್ಕೊಂಡು ನಾನು ಚೆನ್ನಾಗಿದ್ದೆ. ಏನು ಮಾಡೋಣ ಹೋಗತ್ತ. ನಾನೀಗ ಯಾರ ತಗ ಆಗಲಿ ನಾನು ತುಪ್ಪ ಸೋರಿಸ್ದಂಗೆ ಮಾತಾಡ್ತೀನಿ. ಒಟ್ಟು ಅವಳು ಅಂಬೋದು ಅದೇ ಭಯ, ಏನಮ್ಮ ಮಣಿ ಆ ಮಣಿ ಎಂಬುದ್ರೆ ಅವ್ರಿಗೆ ಒಟ್ಟು ಇದಾಗುತ್ತೆ. ಇನ್ನೇ ಆಗಲಿ ತರಮ ತಾರು ತಾರಿ ತಾರಿ ಅಂತಂದ್ರೆ ನಿಂಗೆ ಎಷ್ಟು ಸಿಟ್ಟು ಬರುತ್ತೆ. ಅದೇ ತರಮ ಅಮಣಿ ಅಮಣಿ ಅಂತಂದ್ರೆ ನಿನ್ಗೆ ಎಷ್ಟು ಒಂಥರ ಖುಷಿ ಆಗುತ್ತೆ ಹೇಳು. ಹಾಂ, ಆಗ ಹಂಗೆ ಮಾತ್ನಾಗೆ ಐತಿ ಇವಾಗಿನ ಕಾಲದಾಗೆ, ಮಾತ್ನಾಗೇನೆ ಇದು ಮಾಡಬೇಕು, ಮಾತು ಮುಖ್ಯ ಅಷ್ಟೇನೆ. ಸುಮ್ಮನೆ ನಾವು ಮೈ ಮೇಲೆ ಎಳ್ಕೊಂಬತ್ಕಿನ್ನ ಮಾತ್ನಾಗೆ ನಾವು ಎಲ್ಲರನ್ನು ಮಾತಾಡ್ಸ್ಕೊಂಡು ಚೆನ್ನಾಗಿರೋದು ನೋಡಬೇಕು. ಒಟ್ಟು ಇಂಥವೆಲ್ಲನ ನಾವು ಮೈ ಮೇಲೆ ಎಳ್ಕೊಂಬದ್ ನೋಡಬಾರ್ದು. ಸುಮ್ಮನೆ ನಮ್ಮ ಹುಡುಗರು ಬುದ್ಧಿ ಇಲ್ಲ, ಏ ಹೋಗತ್ತೆ ಇದೊಳ್ಳೆ ಸವಸಾತಮ್ಮಂಗ ಅವತ್ತು ನನಗಂತೂ ನೆನೆಸ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಆಗದಾಗ್ಬಿಟ್ಟೈತೆ. ಮುಂದೆ ಆಗೋದು ನೋಡ್ಕೋಬೇಕು ಅಷ್ಟೇನೆ. ಬಿಡಿಸ್ಕೊಂಬ ಬಿಡಿಸ್ಕೊಂಬಂದು ಸುಮ್ಮನೆ ಅವ್ರ ತಂಟೆಗೆ ಹೋಗ್ಬೇಡ್ರಿ, ನಾನು ಒಂದೆಲ್ಲಕ್ಕೆ ಹಂಗೆ ನೀವು ಹಂಗಿರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ಚಿಂತೆ ಆಗೈತೆ. ರಾತ್ರಿಯಿಂದ ನನ್ನ ಮಕ್ಕಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀನಿ. ಯಾಕನ ಹಿಂಗೆ ಮಾಡಿವ, ಯಾಕನ ಇದು ಮೈ ಮ್ಯಾಗ ಕೇಳ್ಕೊಂಡ್ವ ನಮ್ಮ ಹುಡುಗರು ಅಂತೇಳಿ ನಾನಂತೂ ಚಿಂತೆ ಮಾಡ್ತಾ ಇದ್ದೀನಿ ಹೋಗತ್ಲಾಗಿ. ಅಯ್ಯೋ ದೇವ್ರಿ, ಏನು ಮಾಡಬೇಕು ಏನೋ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.